ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಕೆಲವು ಹೆಣ್ಮಕ್ಳಿಗೆ ಅಥವಾ ಗಂಡು ಮಕ್ಕಳಿಗೆ ಮದುವೆ ಯೋಗ ಕೂಡಿ ಬರ್ತಾ ಇರಲ್ಲ. ಏನೇ ಮಾಡಿದ್ರೂ ಮದುವೆ ಅನ್ನೋದು ಕೈತಪ್ಪಿ ಹೋಗುತ್ತೆ. ಸಂಬಂಧ ಕೂಡಿ ಬಂದ್ರೂ ಜಾತಕ ಸರಿ ಬರಲ್ಲ. ನಮಗೆ ಇಷ್ಟ ಆದರೆ ದೇವರಿಗೆ ಇಷ್ಟ ಆಗಲ್ಲ ಅಂತ ಅನ್ಕೋ ಅನ್ಕೋಬೇಕಾಗತ್ತೆ. ಆದರೆ ಈ ಒಂದು ಪರಿಹಾರಗಳನ್ನು ನೀವು ಮಾಡಿದ್ದೇ ಆಗಿದ್ದಲ್ಲಿ ಶೀಘ್ರವೇ ನಿಮಗೆ ಮದುವೆಯ ಯೋಗ ಬರುತ್ತೆ, ಹಾಗೆ ಕಂಕಣ ಬಲ ಕೂಡಿ ಬರುತ್ತೆ. ವಿವಾಹ ಯೋಗ ಕೂಡಿ ಬರ್ತಾ ಇಲ್ಲ ಅಂದರೆ ಈ ಒಂದು ಪರಿಹಾರ ಕ್ರಮಗಳನ್ನು ಮಾಡಿ ನೋಡಿ, ಆದಷ್ಟು ಬೇಗ ಮದುವೆಯ ಯೋಗ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ತಡವಾಗುವ ವಿವಾಹಕ್ಕೆ ಜನ್ಮಕುಂಡಲಿಯಲ್ಲಿರುವ ಗ್ರಹ ದೋಷಗಳು ಕಾರಣವಾಗಬಹುದು. ಈ ದೋಷಗಳನ್ನು ನಿವಾರಿಸುವುದರ ಜೊತೆಗೆ ಶೀಘ್ರ ಕಂಕಣ ಬಲ ಕೂಡಿ ಬರಲು ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ಮಾಡಬೇಕಾದ ಒಂದು ಪರಿಹಾರ ಕ್ರಮ ಇಲ್ಲಿದೆ ಅಂತಲೇ ಹೇಳ್ಬೋದು. ಶನಿ, ಮಂಗಳ ಅಥವಾ ರಾಹುವಿನಂತಹ ದೋಷಪೂರಿತ ಗ್ರಹಗಳು ಏಳನೇ ಮನೆಯ ಮೇಲೆ ಪ್ರಭಾವವನ್ನು ಬೀರಬಹುದು ಮತ್ತು ಮದುವೆ ತಡವಾಗಿ ಆಗ್ಬಹುದು. ಮನೆಯಲ್ಲಿ ಮದುವೆಯ ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳಿದ್ದರೆ ಅವರಿಗೆ ಮದುವೆ ಮಾಡಿ ಕಳಿಸೋದೇ ಪೋಷಕರಿಗೆ ಒಂದು ದೊಡ್ಡ ಜವಾಬ್ದಾರಿ ಅಂತ ಅನಿಸುತ್ತೆ. ಹೀಗಿರುವಾಗ ವಿವಾಹ ಸಂಬಂಧಗಳು ಬಂದರೂ ಮದುವೆ ಕೈಗೂಡದೆ ಬರದಿದ್ದಲ್ಲಿ ಚಿಂತಿತರಾಗ್ತಾರೆ ಅಂತಲೇ ಹೇಳ್ಬೋದು. ತಡವಾದ ಮದುವೆಗೆ ಕಾರಣಗಳು ಹಲವಾರು ಇರಬಹುದು. ಅದರಲ್ಲಿ ಮುಖ್ಯವಾಗಿ ಜ್ಯೋತಿಷ್ಯ ಕಾರಣವೂ ಒಂದಾಗಿರುತ್ತೆ. ವಿವಾಹ ಯೋಗವನ್ನು ನೋಡುವುದಾದರೆ ಕುಂಡಲಿಯ ಏಳನೇ ಮನೆಯ ಅತ್ಯಂತ ಪ್ರಮುಖ ಅತ್ಯಂತ ಮುಖ್ಯವಾಗಿರುತ್ತೆ ಅಂತಲೇ ಹೇಳಿರ್ಬೋದು. ಅಂದರೆ ವಿವಾಹ ಯೋಗವನ್ನು ನೀವು ಪಡ್ಕೋಬೇಕಂದ್ರೆ ಕುಂಡಲಿಯಲ್ಲಿ ಏಳನೇ ಮನೆ ತುಂಬಾನೇ ಪ್ರಾಮುಖ್ಯತೆಯನ್ನು ಪಡೆದಿರುತ್ತೆ ಅಂತಲೇ ಹೇಳ್ಬೋದು. ಏಳನೇ ಮನೆಯು ಯಾವುದೇ ಗ್ರಹವಿಲ್ಲದೆ ಸಂಪೂರ್ಣವಾಗಿ ಖಾಲಿಯಾಗಿದ್ದರೆ ಮದುವೆ ವಿಳಂಬವಾಗಬಹುದು. ಇದಲ್ಲದೆ ಕುಂಡಲಿಯಲ್ಲಿ ವಿವಿಧ ಗ್ರಹ ದೋಷಗಳ ಉಪಸ್ಥಿತಿಯು ಮದುವೆಯನ್ನ ವಿಳಂಬಗೊಳಿಸುತ್ತದೆ. ಏಳನೇ ಅಧಿಪತಿ ರಾಹು ಮತ್ತು ಕೇತುಗಳ ಪ್ರಭಾವದ ಅಡಿಯಲ್ಲಿ ಮದುವೆ ವಿಳಂಬವಾಗಬಹುದು. ವಕ್ರಿ ಅಥವಾ ದುರ್ಬಲಗೊಂಡ ಗುರು ಮದುವೆಯನ್ನ ವಿಳಂಬಗೊಳಿಸುತ್ತದೆ. ದುರ್ಬಲ ಗುರು ಅವರು ಕೂಡ ವೈವಾಹಿಕ ಜೀವನದಲ್ಲಿ ಅಸಮಂಜಸತೆಯನ್ನ ಸೃಷ್ಟಿಸುತ್ತಾನೆ. ದುರ್ಬಲ ಶುಕ್ರ ಅಥವಾ ಶನಿ ಜನ್ಮಕುಂಡಲಿಯಲ್ಲಿ ಮದುವೆಯನ್ನ ವಿಳಂಬ ಮಾಡಬಹುದು ಅಂತಾನೆ ಹೇಳ್ತಾ ಇದ್ದಾರೆ. ಹಾಗೆ ತಡವಾದ ಮದುವೆಗೆ ಒಂದಷ್ಟು ಪರಿಹಾರಗಳು ಕೂಡ ಇರ್ತವೆ. ನೀವು ಮದುವೆಯಲ್ಲಿ ವಿಳಂಬವನ್ನ ಎದುರಿಸುತ್ತಿದ್ದರೆ ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ಲಾಲ್ ಕಿತಾಬ್ನಲ್ಲಿ ತಿಳಿಸಿರುವಂತಹ ಈ ಒಂದು ಪ್ರಯತ್ ಪರಿಹಾರಗಳನ್ನ ಪ್ರಯತ್ನಿಸಿ ನೋಡಿ. ಮದುವೆ ವಿಳಂಬವನ್ನು ಹೋಗಲಾಡಿಸಲು ಕನ್ಯೆಯರು ಕೆಲವೊಂದು ಲಾಲ್ ಕಿತಾಬ್ ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ಶೀಘ್ರ ವಿವಾಹಕ್ಕಾಗಿ ಪ್ರತಿದಿನ ಓಂ ನಮೋ ನಾರಾಯಣಾಯ ಮಂತ್ರವನ್ನ ಪಠಿಸಬೇಕು. ಇದು ತುಂಬಾ ಸರಳ ಪರಿಹಾರ. ನೀವು ಯಾವಾಗ ಬೇಕಿದ್ರೂ ಓಂ ನಮೋ ನಾರಾಯಣಾಯ ಎಂದು ಪಠಿಸಬೇಕು. ಶೀಘ್ರ ವಿವಾಹವಾಗುತ್ತೆ ಅಂತಲೇ ಹೇಳ್ತಿದ್ದಾರೆ. ಹೆಣ್ಣು ಮಗುವಿನ ಪೋಷಕರು ಲಕ್ಷ್ಮೀನಾರಾಯಣ ಪೂಜೆಯನ್ನ ಮಾಡಬೇಕಾಗತ್ತೆ. ಹೆಣ್ಣು ಮಕ್ಕಳಿಗೆ ಮದುವೆ ವಿಳಂಬವಾಗ್ತಿದ್ರೆ ಅವರ ಹೆತ್ತ ತಂದೆ ತಾಯಿಗಳು ಲಕ್ಷ್ಮೀನಾರಾಯಣರ ಪೂಜೆಯನ್ನ ಮಾಡಬೇಕಾಗತ್ತೆ. ಸತತ ಹದಿನಾರು ಸೋಮವಾರಗಳವರೆಗೆ ಉಪವಾಸವನ್ನ ಆಚರಣೆ ಮಾಡಬೇಕಾಗತ್ತೆ. ಇದು ಶಿವನಿಗೆ ಪ್ರೀತಿಯಾಗಿ ನಿಮಗೆ ಶೀಘ್ರವೇ ಮದುವೆಯ ಕಂಕಣ ಬಲವನ್ನು ಕೂಡಿ ಬರಲು ಸಹಾಯವನ್ನ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ shiva ಮತ್ತು ಪಾರ್ವತಿ ದೇವಿಯನ್ನ ಆರಾಧಿಸಿ, ಶಿವನ ದೇವಾಲಯದಲ್ಲಿ ನೀರನ್ನು ಅರ್ಪಿಸಿ, shiva ಮತ್ತು ದೇವಿ ಪಾರ್ವತಿಯ ಹೆಸರು ಹೇಳಿ ಗಂಟು ಕಟ್ಟಿಕೊಳ್ಳಿ ಮತ್ತು ಅವರ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸಿ. ಈ ಒಂದು ಪರಿಹಾರವನ್ನು ಮಾಡಿಕೊಂಡ್ರು ಆದಷ್ಟು ಬೇಗ ಮದುವೆ ಅನ್ನೋದು ಕೂಡಿ ಬರುತ್ತೆ. ರಾಮಚರಿತ ಮಾನಸದ ಬಾಲಕಾಂಡದಲ್ಲಿ shiva ಮತ್ತು ಪಾರ್ವತಿಯ ವಿವಾಹದ ಪದ್ಯಗಳನ್ನು ಪ್ರತಿನಿತ್ಯ ಓದಿ. ಶೀಘ್ರ ವಿವಾಹಕ್ಕಾಗಿ ಇದು ಅತ್ಯಂತ ಜನಪ್ರಿಯ ಪರಿಹಾರವಾಗಿದೆ. ನೋಡಿದ್ರಲ್ಲ, ಈ ಒಂದು ಪರಿಹಾರ ತುಂಬಾನೇ ಪ್ರಾಮುಖ್ಯತೆಯನ್ನು ಪಡೆದಿದೆ ಅಂತಲೇ ಹೇಳ್ಬೋದು. ರಾಮಚರಿತ ಮಾನಸದ ಬಾಲಕಾಂಡದಲ್ಲಿ shiva ಮತ್ತು ಪಾರ್ವತಿಯ ವಿವಾಹದ ಪದ್ಯಗಳನ್ನು ನೀವು ಪ್ರತಿನಿತ್ಯ ಓದಿದ್ರೆ ಬೇಗನೆ ಕಂಕಣ ಬಲ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಮದುವೆಯಾಗದ ಹುಡುಗಿ ತನ್ನ ಕೋಣೆಯಲ್ಲಿ shiva ಮತ್ತು ದೇವಿ ಪಾರ್ವತಿಯ ಫೋಟೋವನ್ನು ಇಟ್ಕೋಬೇಕು ಮತ್ತು ಪ್ರತಿದಿನ ಅವರ ಪಾದಗಳನ್ನು ಸ್ಪರ್ಶಿಸಬೇಕು. ಶಿವನ ದೇವಸ್ಥಾನದಲ್ಲಿ ಪಾರ್ವತಿ ದೇವಿಗೆ ಬಳೆಗಳನ್ನು ಅರ್ಪಿಸಬಹುದು. ಎಂಟು ವಾರಗಳ ಕಾಲ ಶ್ರೀ ಗಣೇಶನಿಗೆ ಐದು ಲಡ್ಡುಗಳನ್ನು ಅರ್ಪಿಸಿ ಮತ್ತು ಆಶೀರ್ವಾದವನ್ನು ಪಡೆಯಿರಿ. ಇದು ಕೂಡ ಸುಲಭ ಪರಿಹಾರ ಅಂತಲೇ ಹೇಳ್ಬೋದು. ಅವಿವಾಹಿತ ಹುಡುಗಿಯರು ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಬಾರದು. ಅವಿವಾಹಿತ ಹುಡುಗಿಯರು ಮನೆಯ ವಾಯುವ್ಯ ಕೋಣೆಯಲ್ಲಿ ಮಲಗಬೇಕಾಗತ್ತೆ. ಹೆಣ್ಣು ಮಕ್ಕಳು ಪ್ರತಿ ಗುರುವಾರದಂದು ಚಿಟಿಕೆ ಅರಿಶಿನದ ಪುಡಿ ಬೆರೆಸಿದ ನೀರಿನಿಂದ ಬಾಳೆ ಮರವನ್ನ ಪೂಜಿಸಬೇಕಾಗತ್ತೆ. ವಿಷ್ಣು ಮತ್ತು ದೇವಿ ಲಕ್ಷ್ಮಿಯನ್ನ ಆರಾಧಿಸಿ. ವಿಷ್ಣು ಮತ್ತು ದೇವಿ ಲಕ್ಷ್ಮಿಗೆ ಹೂವುಗಳು ಮತ್ತು ನೈವೇದ್ಯವನ್ನ ಅರ್ಪಿಸುವುದು ಸಂತೋಷದ ವೈವಾಹಿಕ ಜೀವನವನ್ನ ಖಚಿತಪಡಿಸುತ್ತೆ ಅಂತಾನೆ ಹೇಳ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, ಜಾತಕದ ಏಳನೇ ಮನೆ ದೋಷಪೂರಿತವಾಗಿದ್ದರೆ ಪರಿಹಾರವನ್ನ ಕೂಡ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಪ್ರೇಮದಲ್ಲಿನ ಅಡೆತಡೆಗಳನ್ನ ತೊಡೆದು ಹಾಕಲು ಮತ್ತು ನಿಮ್ಮ ದಾಂಪತ್ಯ ಜೀವನದಲ್ಲಿನ ಅಡಚಣೆಯನ್ನ ನಿವಾರಿಸಲು ಸ್ನಾನ ಮಾಡುವ ನೀರಿನಲ್ಲಿ ಅರಿಶಿನ ಪುಡಿ ಬೆರೆಸಿ ಒಂದು ಚಿಟಿಕೆ ಮಿಶ್ರಣ ಮಾಡಿ ಸ್ನಾನವನ್ನ ಮಾಡ್ಕೋಬೇಕಾಗತ್ತೆ. ಪ್ರೀತಿಯಲ್ಲಿನ ಅಡೆತಡೆಗಳನ್ನ ತೊಡೆದು ಹಾಕಲು ಹಸುವಿಗೆ ಆಹಾರವನ್ನ ನೀಡಿ. ಗುರುವಾರದಂದು ಹಸುವಿಗೆ ಎರಡು ಹಿಟ್ಟಿನ ರೊಟ್ಟಿಗಳನ್ನ ಅಥವಾ ಒಂದು ಚಿಟಿಕೆ ಅರಿಶಿನ ಪುಡಿ, ಸ್ವಲ್ಪ ಪ್ರಮಾಣದ ಬೆಲ್ಲ ಮತ್ತು ನೆನೆಸಿದ ಬೇಳೆಯೊಂದಿಗೆ ಬೆರೆಸಿದ ನೈವೇದ್ಯವನ್ನು ತಯಾರಿಸಿ ನೀಡಬೇಕಾಗತ್ತೆ. ಪ್ರೀತಿಯಲ್ಲಿನ ಅಡೆತಡೆಗಳನ್ನು ತೊಡೆ ತೆಗೆದುಹಾಕಲು ಯಾವಾಗಲೂ ಹಿರಿಯರನ್ನ ಗೌರವಿಸಿ. ಮದುವೆ ಇದು ಗ್ರಹ ದೋಷವನ್ನ ಕಡಿಮೆ ಮಾಡುತ್ತೆ ಮತ್ತು ಮದುವೆಗೆ ಗ್ರಹಗಳನ್ನ ಸ್ಥಾನಗಳನ್ನ ಬಲಪಡಿಸುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಪ್ರೀತಿಯಲ್ಲಿನ ಅಡೆತಡೆಗಳನ್ನ ತೊಡೆದು ಹಾಕಲು ಬಾಳೆ ಗಿಡಕ್ಕೆ ನೀರುಣಿಸುವುದು. ಬಾಳೆ ಗಿಡಕ್ಕೆ ನೀರನ್ನ ಅರ್ಪಿಸಿ ಮತ್ತು ಗುರುವಾರ ಬಾಳೆ ಮರದ ಕೆಳಗೆ ಶುದ್ಧ ತುಪ್ಪದ ದೀಪವನ್ನ ಬೆಳಗಿಸಿ. ನಿಮ್ಮ ಮದುವೆಯಲ್ಲಿನ ಎಲ್ಲ ಅಡೆತಡೆಗಳನ್ನು ನಿವಾರಿಸಲು ಗುರುವಿನ ನೂರ ಎಂಟು ನಾಮಗಳನ್ನ ಪಠಿಸ್ಬೇಕಾಗತ್ತೆ. ಹಾಗೆ ಕೆಲವೊಮ್ಮೆ ಕುಜದೋಷ ಏನಾದ್ರು ಇದ್ರೆ ಹುಡುಗಿಯರು ಅಥವಾ ಹುಡುಗರು ಕುಜದೋಷದಿಂದಾಗಿ ತಮ್ಮ ಮದುವೆಯಲ್ಲಿ ಅಡೆತಡೆಗಳನ್ನ ಅನುಭವಿಸ್ತಾ ಇರ್ತಾರೆ. ಅಂತಹ ಅಡೆತಡೆಗಳನ್ನ ತೊಡೆದು ಹಾಕಲು ಮಂಗಳವಾರದಂದು ಮಂಗಳ ಚಂಡಿಕಾ ಸ್ತೋತ್ರವನ್ನ ಓದಿ ಮತ್ತು ನಿಮ್ಮ ದಾಂಪತ್ಯದಲ್ಲಿನ ಎಲ್ಲ ಅಡೆತಡೆಗಳನ್ನ ನಿವಾರಿಸಲು ಶನಿವಾರದಂದು ಸುಂದರಕಾಂಡವನ್ನ ಓದಬೇಕಾಗತ್ತೆ. ಅವಿವಾಹಿತ ಹುಡುಗಿ ಯಾವುದೇ ಮದುವೆ ಕಾರ್ಯಕ್ರಮಕ್ಕೆ ಭೇಟಿ ನೀಡಿದಾಗ ವಧು ಆಗಲಿರುವ ಹುಡುಗಿಯನ್ನ ಮದುವೆಯಾಗಲು ಬಯಸುವ ಹುಡುಗಿಯ ಕೈಗೆ ಸ್ವಲ್ಪ ಗೋರಂಟಿ ಹಾಕಲು ಕೇಳಬೇಕಾಗತ್ತೆ. ಈ ಪರಿಹಾರವು ಮದುವೆಗೆ ಎದುರಾಗುವ ಯಾವುದೇ ಅಡೆತಡೆಗಳನ್ನು ನಿವಾರಿಸುತ್ತದೆ ಅಂತಲೇ ಹೇಳ್ಬೋದು. ಹಾಗೆ ಮದುವೆಯಲ್ಲಿನ ತೊಂದರೆಗಳನ್ನು ನಿವಾರಿಸಲು ಹುಣ್ಣಿಮೆಯ ದಿನದಂದು ಆಲದ ಮರಕ್ಕೆ ನೂರ ಎಂಟು ಪ್ರದಕ್ಷಿಣೆಯನ್ನ ಹಾಕಿ ಈ ಪರಿಹಾರಗಳನ್ನು ಮಾಡುವ ಮುನ್ನ ಅನುಭವಿ ಜ್ಯೋತಿಷ್ಯ ಸಲಹೆಯನ್ನು ಕೂಡ ಪಡಿಬೇಕಾಗತ್ತೆ. ಕೆಲವೊಮ್ಮೆ ನಿಮ್ಮ ಜಾತಕಕ್ಕೆ ಅನುಗುಣವಾಗಿ ಪರಿಹಾರಗಳನ್ನು ಜ್ಯೋತಿಷ್ಯರು ಸಹ ಹೇಳ್ತಾರೆ. ಈ ಒಂದು ಪರಿಹಾರಗಳನ್ನು ಮಾಡಿ ನೋಡಿ. ಹಾಗೆ ನೀವು ಜ್ಯೋತಿಷ್ಯರನ್ನು ಒಂದು ಒಂದು ಬಾರಿ ಕೇಳಿ ನೀವು ಈ ಪರಿಹಾರವನ್ನು ಮಾಡಿದ್ರೆ ತುಂಬಾ ಉಪಯೋಗ ಆಗುತ್ತೆ ಅಂತಲೇ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಯಾರಿಗೆಲ್ಲ ಇನ್ನೂ ಕಂಕಣ ಬಲ ಕೂಡಿ ಬಂದಿಲ್ವೋ ಅವರು ಈ ಒಂದು ಪ್ರಯತ್ನವನ್ನು ಮಾಡಿ ನೋಡಿ ಅಂತ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.